ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು ಕಿತ್ತೂರು ಸಂಸ್ಥಾನವನ್ನು ಆಳಿದ ರಾಜರ ಅವಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಹಿರೇಮಲ್ಲ ಶೆಟ್ಟಿ ಮತ್ತು ಚಿಕ್ಕಮಲ್ಲ ಶೆಟ್ಟಿ ಎನ್ನುವರು ಈ ರಾಜ್ಯವನ್ನು ಸ್ಥಾಪನೆ ಮಾಡಿ ಅವರು ಆಳ್ವಿಕೆಯನ್ನು ಮಾಡುತ್ತಾರೆ. ಇವರ ಅವಧಿ 1585ರಿಂದ 1591. ಇವರ ಆದ ನಂತರ ಎರಡನೇ ದೊರೆ ಹಿರೇನಾಗನಗೌಡ ಸರ್ದೇಸಾಯಿ ಅಥವಾ ಪಟ್ಟಣ ಶೆಟ್ಟಿ, 1591ರಿಂದ 1634. ಇವರ ನಂತರ ಬಾಲನಾಗನಗೌಡ ಅಥವಾ ಚಿಕ್ಕನಗೌಡ ಸರ್ದೇಸಾಯಿ, 1634ರಿಂದ 1656. ನಾಲ್ಕನೆಯವರು ಬಿಚಗತ್ತಿ ಚಿನ್ನಪ್ಪ ದೇಸಾಯಿ, 1656ರಿಂದ 1660. ಅಲ್ಲಪ್ಪಗೌಡ ಸರ್ದೇಸಾಯಿ, 1660ರಿಂದ 1691. ಮುದಿಮಲ್ಲಪ್ಪ ಗೌಡ ದೇಸಾಯಿ, 1691ರಿಂದ 1696. ಚಿಕ್ಕಮಲ್ಲಪ್ಪ ದೇಸಾಯಿ, 1696ರಿಂದ 1707. ಶಿವನಗೌಡ ಸರ್ದೇಸಾಯಿ, 1707ರಿಂದ 1734. ರುದ್ರಗೌಡ ಉರ್ಫ್ ಫಕೀರ ರುದ್ರ ಸರ್ಜಾ, 1734ರಿಂದ 1749. ವೀರಪ್ಪಗೌಡ ಸರ್ದೇಸಾಯಿ, 1749ರಿಂದ 1782. ಮಲ್ಲಸರ್ಜ, 1782ರಿಂದ 1816. ಕೊನೆಯದಾಗಿ ರಾಣಿ ಚೆನ್ನಮ್ಮ ಮತ್ತು ಅವರ ಮಗ, 1816ರಿಂದ 1824ರವರೆಗೆ ಕಿತ್ತೂರು ಸಂಸ್ಥಾನವನ್ನು ಆಳುತ್ತಾರೆ.